ನಿಮ್ಮ ದೇಹಕ್ಕೆ 16ರಲ್ಲಿದ್ದ ಶಕ್ತಿ 30ಕ್ಕೆ ಇರಲ್ಲ. ನಿಮ್ಮನ್ನು ಕೇವಲ ದೇಹದಲ್ಲಿ ಹೂಡಿದರೆ ವಯಸ್ಸಾಗ್ತಿದ್ದ ಹಾಗೆ ಯಾಕೆ ಅಂತ ಗೊತ್ತಿಲ್ಲದೆ ಬೇರೆ ವಿಷಯಗಳಲ್ಲಿ ಹೂಡಬೇಕು. ಆಗ ನೀವು ನೋಡ್ತೀರಿ, ಎಷ್ಟೇ ವಯಸ್ಸಾಗಿದ್ರೂ ಉತ್ಸಾಹ ಲವಲವಿಕೆಯಿಂದ ಇರಬಹುದು. ಯಾವತ್ತಾದರೂ ಪಕ್ಕದ ಮನೆ ಹುಡುಗಿ ಜೊತೆ ಪ್ರೀತಿ ಆಗಿದೆಯಾ? ಇಲ್ವಾ? ಸರಿ. ನಿಮಗೆ 16 ವಯಸ್ಸಾಗಿದ್ದಾಗ ಒಂದು ವೇಳೆ ಪಕ್ಕದ ಮನೆಯಲ್ಲಿ ಚಂದದ ಹುಡುಗಿ ಇದ್ಲು, ಅವಳ ಮೇಲೆ Focus ಮಾಡಬೇಕಾಗುತ್ತಾ? ಕಮಿಟ್ಮೆಂಟ್ ಅಗತ್ಯ ಇದೆಯಾ? ಇಲ್ಲ. ನಿಮಗೆ ಆಸಕ್ತಿ ಇದೆ, ಹಾಗಾಗಿ ಕಮಿಟ್ಮೆಂಟ್, Focus ಎಲ್ಲ ತನ್ನಿಂತಾನೇ ಬರುತ್ತೆ.
So you need some interest. <laughs>
ಹಾಗಾಗಿ ನಿಮಗೆ ಸ್ವಲ್ಪ ಆಸಕ್ತಿ ಬೇಕು. ಯಾವುದರಲ್ಲಾದರೂ ಆಸಕ್ತಿ ಬಂದರೆ ನಿಮ್ಮ ಎಲ್ಲಾನು ಅದರ ಮೇಲೆ Focus ಆಗುತ್ತೆ, ಅದೇನೇ ಇರಲಿ. ಆದರೆ ಲೈಂಗಿಕವಾಗಿ ಕಿಚ್ಚೇಳದಿದ್ದರೆ ಹೆಚ್ಚಿನವರಿಗೆ ಜೀವನದಲ್ಲಿ ಯಾವುದೇ ಆಸಕ್ತಿಯನ್ನು ಕಂಡುಕೊಳ್ಳೋದು ಹೇಗೆ ಅಂತ ಗೊತ್ತಿಲ್ಲ. ಇದೇನಂದ್ರೆ ಇದೊಂದು ವಿಕಾಸಾತ್ಮಕ ಸಮಸ್ಯೆ. ನೋಡಿ, ಬೇರೆಲ್ಲ ಜೀವಿಗಳ ಆಸಕ್ತಿ ಇರೋದು ಇಷ್ಟರಲ್ಲೇ, ಅದರ ಹೊಟ್ಟೆಪಾಡು ಅಥವಾ ಸಂತಾನೋತ್ಪತ್ತಿ ಅಷ್ಟೇ. ಅದಕ್ಕೆ ಬೇರೆ ಏನೂ ಆಸಕ್ತಿ ಇಲ್ಲ. ಒಂದು ಪಕ್ಷಿ, ಪ್ರಾಣಿ, ಕೋತಿ, ಅವುಗಳ ಆಸಕ್ತಿ ಏನು? ತಿನ್ನೋದು ಅಥವಾ ಲೈಂಗಿಕತೆ. ಅದನ್ನು ಮೀರಿ ಬೇರೇನೂ ಆಸಕ್ತಿ ಇಲ್ಲ. ಯಾಕಂದರೆ ಇವೆರಡೂ ರಾಸಾಯನಿಕ ಪ್ರಚೋದನೆಗಳು. ಹಸಿವು ರಾಸಾಯನಿಕ ಪ್ರಚೋದನೆ, ಲೈಂಗಿಕ ಹಾರ್ಮೋನ್ಗಳು ರಾಸಾಯನಿಕಗಳು. ಇದು ಒಂದು ಮಟ್ಟದ ಬದುಕು. ಪ್ರಾಣಿಗಳ ಬದುಕು ಹಾಗಿದೆ, ಅವನ್ನ ದೂರಕ್ಕಾಗಲ್ಲ, ಅವಿರೋದೇ ಹಾಗೆ. ಆದರೆ ನಿಮಗೆ ಒಂದು ಮಟ್ಟದ ವಿಕಾಸ ಆಗಿದೆ, ಸ್ವಲ್ಪ ಅಲ್ಲ, ಸ್ವಲ್ಪ ಪ್ರಮಾಣದ ವಿಕಾಸ ಅಲ್ಲ. ಇವತ್ತು ವಿಜ್ಞಾನಿಗಳು ಹೇಳ್ತಾರೆ, ನಿಮಗೂ ಚಿಂಪಾಂಜಿಗೂ ಇರೋ DNA ವ್ಯತ್ಯಾಸ 1.23% ಅಷ್ಟೇ. ಆದರೆ ಯಾವುದರ 1.23%? ಅವರು ಪರಿಗಣಿಸ್ತಿರೋದು ಅಮೀಬಾದಿಂದ ಚಿಂಪಾಂಜಿವರೆಗೆ. ಅದಷ್ಟು 98.77% ಆಗಿದ್ರೆ ನೀವು 1.23% ಹೆಚ್ಚು. ಅದು ಸಣ್ಣ ವಿಷಯ ಅಲ್ಲ. ಈ 1.23%ನ ಅವರು ಹೇಗೆ ಲೆಕ್ಕ ಹಾಕ್ತಾರೋ ನನಗೆ ಗೊತ್ತಿಲ್ಲ, ಆದರೆ ಕೆಲವರನ್ನ ನೋಡಿದಾಗ ನಿಜ ಅನಿಸುತ್ತೆ. ಆದರೆ ಇನ್ನು ಕೆಲವರನ್ನ ನೋಡಿದಾಗ ನಂಬಕ್ಕೇ ಆಗಲ್ಲ. ಮನುಷ್ಯರು ಮಂಗಗಳಾಗಿದ್ರು ಅಂತ ನಂಬಕ್ಕೇ ಆಗಲ್ಲ ಅಲ್ವಾ? ಬಹಳ ವಾದ ನಡೆಯುತ್ತೆ, ಇದು ಸಾಧ್ಯ ಇಲ್ಲ ಅಂತ. ಎರಡೂ ಥರ ಕಾಣುತ್ತೆ. ಅದೇನೇ ಇರಲಿ, ಅದೊಂದು ಸಣ್ಣ ವ್ಯತ್ಯಾಸ, ಆದರೆ ದೊಡ್ಡ ವ್ಯತ್ಯಾಸ. ನೀವು ಈ 1.23% ನಿಮ್ಮೊಳಗೆ ಕೆಲಸ ಮಾಡೋದಕ್ಕೆ ಬಿಟ್ಟರೆ ಆಮೇಲೆ ನಿಮಗೇನು ಬೇಕು ಏನು ಬೇಡ ಅನ್ನೋ ಬಗ್ಗೆ ನೀವು ರಾಸಾಯನಿಕವಾಗಿ ಪ್ರಚೋದಿತರಾಗಿರಲ್ಲ. ಜಗತ್ತಿನೆಲ್ಲೆಡೆ ಎಲ್ಲ ಆಧ್ಯಾತ್ಮಿಕ ಪಂಥಗಳಲ್ಲಿ ಒಂದು ಸಾಮಾನ್ಯ ಅಂಶ ಇದೆ. ನಾವು ಆಹಾರಕ್ಕೆ ವಿರುದ್ಧ ಅಂತಲ್ಲ, ಆದರೆ ಆಹಾರದ ಒಂದು ಮಟ್ಟಿನ ನಿರಾಕರಣೆ. ಯಾಕಂದರೆ ನಮ್ಮನ್ನು ರಾಸಾಯನಿಕಗಳು ಆಳೋದು ನಮಗೆ ಇಷ್ಟ ಇಲ್ಲ. ಬ್ರಹ್ಮಚರ್ಯ, ಉಪವಾಸ ಎಲ್ಲ ಮಾಡೋದು ಸುಮ್ಮನೆ ನಿರಾಕರಣೆಗಲ್ಲ. ಅದು ಮಾಡೋದು ನಾವು ಆ ವರ್ಗಕ್ಕೆ ಸೇರೋದು ಬೇಡ ಅಂತ. ನಮಗೆ ಪ್ರಾಣಿಗಳ ಥರ ಎಲ್ಲಾನೂ ರಾಸಾಯನಿಕದಿಂದ ಪ್ರಚೋದಿತವಾಗಿರೋದು ಬೇಕಿಲ್ಲ. ನಮಗೆ ಬೇಕಿರೋದನ್ನು ಪ್ರಜ್ಞಾಪೂರ್ವಕವಾಗಿ ನಿರ್ಧರಿಸಬೇಕು, ರಾಸಾಯನಿಕ ಪ್ರಭಾವದಿಂದಲ್ಲ. ಅದಕ್ಕೆ ತಿಂಗಳ ಕೆಲವು ದಿನ ಉಪವಾಸ, ಅದಕ್ಕೆ ಬೇರೆ ಹಲವು ಅಭ್ಯಾಸಗಳು. ಮೂಲಭೂತವಾಗಿ ನಮಗೆ ಪ್ರಾಣಿಗಳ ವರ್ಗಕ್ಕೆ ಸೇರೋದು ಬೇಕಿಲ್ಲ. ಪ್ರಾಣಿಗಳ ವರ್ಗ ಏನೋ ಕೆಟ್ಟದ್ದು ಅಂತಲ್ಲ,
It is just a complete compulsive cyclical process.
ಅದು ಪೂರ್ತಿಯಾಗಿ ಪ್ರವೃತ್ತಿವಶವಾದ ಆವರ್ತನಶೀಲ ಬದುಕು. ಈಗ ನಾವು ಬಯಸ್ತಿರೋದು ಮುಕ್ತಿಯನ್ನ. ನೀವು ಆವರ್ತನಗಳಲ್ಲೇ ಸುತ್ತ ಹೊಡಿತಾ ಇದ್ರೆ ಮುಕ್ತಿಯ ಪ್ರಶ್ನೆನೇ ಹೇಳೋದಿಲ್ಲ ಅಲ್ವಾ? ಚಕ್ರ ಅನ್ನೋದು ಬಂಧನ, ಹೌದಾ ಅಲ್ವಾ? ವೃತ್ತ ಬಂಧನ ತಾನೆ. ವೃತ್ತವನ್ನ ಸಾಕಷ್ಟು ದೊಡ್ಡದಾಗಿಸಿದ್ರೆ ಬಹುತೇಕರಿಗೆ ಸುತ್ತು ಹೊಡಿತಿದ್ದಾರೆ ಅಂತ ಗೊತ್ತಿರಲ್ಲ. ಸುತ್ತು ಹೊಡಿತಾ ಎಲ್ಲೋ ಹೋಗ್ತಿದ್ದಾರೆ ಅಂದ್ಕೋತಾರೆ. ವೃತ್ತದಲ್ಲಿ ಹೋಗೋದು ಅಂದರೆ ಅದೇ, ನೀವು ಎಲ್ಲೂ ಹೋಗ್ತಿಲ್ಲ. ನಮ್ಮ ಹಾತೊರೆತ, ನಮ್ಮ Focus, ನಮ್ಮ ಬದುಕಿನ ದಿಕ್ಕು ರಾಸಾಯನಿಕವಾಗಿ ಪ್ರಚೋದಿತವಾಗಿದ್ರೆ ಹಸಿವು ಅಥವಾ ಲೈಂಗಿಕತೆ, ಆಗ ನಾವು ಎಲ್ಲೂ ತಲುಪಲ್ಲ. ಇದನ್ನು ನಾವು ಕಂಡುಕೊಂಡ್ವಿ. ಇದರಿಂದಾಗಿ ರಾಸಾಯನಿಕವಾಗಿ ಪ್ರಚೋದಿತವಲ್ಲದ ಒಂದು ವಿಷಯದ ಮೇಲೆ ಆಸಕ್ತಿ, Focus ಮತ್ತು ತೊಡಗುವಿಕೆಯನ್ನ ರಾಸಾಯನಿಕವಲ್ಲದೆ ಹುಟ್ಟು ಹಾಕೋದು ಹೇಗೆ ಅಂತ ನೋಡ್ತಿದ್ದೀವಿ. ನೀವು ಜನರನ್ನ ಅಥವಾ ನಿಮ್ಮನ್ನ ಈ ರೀತಿಯಲ್ಲಿ ಮಗ್ನರಾಗಿಸಬೇಕಂದ್ರೆ ನಿಮ್ಮೊಳಗೆ ಒಂದು ಮಟ್ಟದ ಇಂಧನ ಇರಬೇಕು.
ಸಾಕಷ್ಟು ಶಕ್ತಿ ಇಲ್ಲದಿದ್ರೆ ಇದನ್ನ ಮಾಡೋಕ್ಕಾಗಲ್ಲ. ಯಾಕಂದ್ರೆ Focus ಮಾಡೋದಕ್ಕೆ ಶಕ್ತಿ ಬೇಕು. ಯಾವುದರ ಮೇಲಾದರೂ ಏಕಾಗ್ರರಾಗೋದಕ್ಕೆ ನಿಮಗೆ ಬೇಕಿರೋದು ಕಾನ್ಸಂಟ್ರೇಷನ್ ಕ್ಯಾಂಪ್ ಅಲ್ಲ, ಬೇಕಿರೋದು ಶಕ್ತಿ. ವಯಸ್ಸಾದ ಹಾಗೆ ಶಕ್ತಿ ಸ್ವಲ್ಪ ಕುಂದುತ್ತೆ. ನಿಮ್ಮ ಗುರುತು ಕೇವಲ ಭೌತಿಕವಾಗಿದ್ರೆ ನಿಮ್ಮ ದೇಹಕ್ಕೆ 16ರಲ್ಲಿದ್ದ ಶಕ್ತಿ 30ಕ್ಕೆ ಇರೋದಿಲ್ಲ. ನಿಮ್ಮ ಬುದ್ಧಿಶಕ್ತಿ, ಪ್ರಜ್ಞಾಶಕ್ತಿಗಳಲ್ಲಿ ನಿಮ್ಮನ್ನು ಹೂಡಬೇಕು. ಆಗಷ್ಟೇ ಉತ್ಸಾಹ ಕಾಪಾಡ್ಕೊಳ್ಬಹುದು. ನಿಮ್ಮನ್ನು ಕೇವಲ ದೇಹದಲ್ಲಿ ಹೂಡಿದ್ರೆ ವಯಸ್ಸಾಗ್ತಿದ್ದ ಹಾಗೆ ಯಾಕೆ ಅಂತ ಗೊತ್ತಿಲ್ಲದೆ ಇದು ಕೂಡ ಹೀಗಾಗುತ್ತೆ. ಹೌದು, ಹೀಗಾಗ್ತೀರಿ. ನೀವು ಬೇರೆ ಅಂಶಗಳಲ್ಲಿ ಹೂಡಿಕೊಳ್ಳದಿದ್ರೆ, ದೇಹದಲ್ಲಿ ಮಾತ್ರ ಹೂಡಿದ್ರೆ ದೇಹದ ಶಕ್ತಿ ಹಿಂದೆ ಸರಿದ ಹಾಗೆ ನೀವು ರೂಪ ಆಕಾರ ಕಳ್ಕೊಂಡು ಹೀಗಾಗ್ತೀರಿ. ದೈಹಿಕ ಆಧಾರದ ಅಗತ್ಯ ಇಲ್ಲದೇ ಇರೋ ಇತರ ವಿಷಯಗಳಲ್ಲಿ ನಿಮ್ಮನ್ನು ಹೂಡಬೇಕು. ಆಗ ನೀವು ನೋಡ್ತೀರಿ, ಎಷ್ಟೇ ವಯಸ್ಸಾಗಿದ್ರೂ ಉತ್ಸಾಹ ಲವಲವಿಕೆಯಿಂದ ಇರಬಹುದು. ಏಕೆಂದರೆ ನಿಮ್ಮ ಶಕ್ತಿ ದೇಹದ್ದಾಗಿರಲ್ಲ. ಬೇರೆ ವಿಷಯಗಳಲ್ಲಿ ಹೂಡಿದರೆ ವಯಸ್ಸು ಎಷ್ಟೇ ಆದರೂ ಶಕ್ತಿ ಭರಿತರಾಗಿರ್ತೀರಿ. ಹಾಗಾಗಿ ನೀವು ಯೋಗಾಭ್ಯಾಸದಲ್ಲಿ ಆಸಕ್ತಿ ಕಂಡುಕೋಬೇಕು. ಆಗ Focus ಮಾಡಬೇಕಿಲ್ಲ, ಹಾಗೆ ಫೋಕಸ್ಡ್ ಆಗಿರ್ತೀರಿ.